ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೆಂಗಳೂರಿನಲ್ಲಿ ಶಿಕ್ಷಕರ ಪ್ರತಿಭಟನೆ ನಡೆಯುತ್ತಿದೆ. ಆ ಪ್ರತಿಭಟನೆಯ ಹಿನ್ನೆಲೆ ರಾಜ್ಯಾದ್ಯಂತ ಶಿಕ್ಷಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಲು ಬೆಂಗಳೂರಿಗೆ ತೆರಳಿದ್ದಾರೆ. ಹೀಗಾಗಿ ನಿತ್ಯ ಬ್ಯಾಗ್ ಹಿಡಿದು ಶಾಲೆಗೆ ಬಂದ ಮಕ್ಕಳು ಶಾಕ್ಗೆ ಒಳಗಾಗಿದ್ದಾರೆ. ಬೆಳಗಾವಿಯ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿರುವ ಸರ್ಕಾರಿ ಪ್ರಾಥಮಿಕ ಶಾಲೆ ಕೆ ಎಚ್ ಕ್ಯೂ ಇಪ್ಪತ್ತೊಂದು ಮತ್ತು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಶಾಲೆಗೆ ಅಘೋಷಿತ ರಜೆ ಘೋಷಣೆ ಮಾಡಿ ಬೆಂಗಳೂರಿಗೆ ತೆರಳಿದ್ದಾರೆ ಎಂದು ಅಶ್ವಿನಿ ಬಡಿಗೇರ್ ಅತಿಥಿ ಶಿಕ್ಷಕಿ ಮಾಹಿತಿ ನೀಡಿದರು.
ಅಂದ್ರೆ ಸ್ಕೂಲ್ ಐತ್ರಿ ಸರ, ಬಟ್ ಸರ್ ಏನು ಹೇಳಿ ಅಂದ್ರೆ ಬು ಎಲ್ಲ ಬಂದಿದ್ದು ರೀ ಸ್ಕೂಲ್ ಹುಡುಗರು ರೀ. ಆದರೆ ನಾ ಒಬ್ಬಾಕಿ ಆದ ಇನ್ನೊಬ್ರು ಜಿ ಪಿ ಟಿ ಅದಾರ ರೀ. ಅವ್ರು ಏನದ ಅವ್ರ ಮಿಸ್ಸಸ್ಗೆ ಏನೋ ಆರಾಮಿಲ್ಲ ಅಂತ ಹೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ರೀ. ನಾ ಒಬ್ಬಾಕೆ ಇರ ಅಂತಲೇ ಹುಡುಗರ ನಾ ಡ್ಯಾನ್ಸ್ ಹುಡುಗರ್ನ ಅಷ್ಟು ಕರ್ಕೊಂಡು ಉಳ್ಕಾ ಹುಡುಗರೆಲ್ಲ ಹೋದ್ರು.
ನಿನ್ನೆ ಹೇಳಿದ್ರ ಸ್ಕೂಲ್ ಸೂಟಿ ಐತಿ?
ಇಲ್ಲ ರೀ, ಏನೂ ಇಲ್ಲ ರೀ. ಸ್ಕೂಲ್ ಸೂಟಿ ಅಂತ ಹೇಳೇ ಇಲ್ಲ ರೀ. ಪ್ರೇಯರು ಮಾಡಿದೀವಿ ರೀ, ಬಟ್ ನಾ ಅವು ಹುಡುಗರು ನಾ ಒಬ್ಬಾಕೆ ಇರ ಅಂತಲೇ ಅವ್ರು ಹೋಗ್ಬಿಟ್ರು.
ಎಷ್ಟು ಸ್ಟ್ರೆಂತ್ ಐತ್ರಿ ಮೇಡಮ್?
ಟೂ ಫೋರ್ಟಿ ಐತ್ರಿ.
ಟೂ ಫೋರ್ಟಿ. ಎಷ್ಟು ಜನ ಶಿಕ್ಷಕರಿದ್ರಿ?
ಶಿಕ್ಷಕರು ಒಂದು ಹತ್ತು ಜನ ಅದಾರ ರೀ.
ಈಗ ಎಷ್ಟು ಜನ ಐತ್ರಿ ಸ್ಕೂಲ್?
ಈಗ ನಾ ಒಬ್ಳು ಅದೀನಿ ರೀ.
ಮತ್ತು ಒಂಬತ್ತು ಜನ ಇಲ್ಲ?
ಅವರು ಅವ್ರು ಸ್ಟ್ರೈಕ್ ಮಾಡೋರು ಒಂದು ಅವ್ರು ಅವ್ರ ಸರ್ಸ್ ಎಲ್ಲ ಇದು ಬೆಂಗ್ಳೂರಿಗೆ ಹೋಗಿದ್ದಾರೆ ರೀ. ಜಿ ಪಿ ಟಿ ಸರ್ ಒಬ್ರು ಬಂದಿಲ್ಲ ರೀ.
ಅಡ್ವಾನ್ಸ್ ಹೇಳ್ಬೇಕಲ್ರಿ ಹುಡುಗರಿಗೆ, ಅಟ್ಲೀಸ್ಟ್ ಹೇಳಬೇಕು.
ಹುಡುಗರ್ಗಾರ ಹೇಳ್ಬೇಕಲ್ಲ ಮೇಡಮ್, ಶನಿವಾರ ದಿವ್ಸ ಹೇಳಿದ್ರೆ ಅವ್ರು ಬರ್ತಿದ್ದಿಲ್ಲ.
ಆಮೇಲೆ ಸ್ಟ್ರೈಕ್ ಯಾರೂ ಹೋಗ್ಬಾರ್ದು ಅಂತೇಳಿ ನಿಮ್ಮ ಇಲಾಖೆ ಎಚ್ಚರಿಕೆ ಕೊಟ್ಟೈತಿ, ಸೂಚನೆ ಕೊಟ್ಟೈತಿ.
ನೋಟಿಸ್ ಕೊಟ್ಟು
ಅಷ್ಟರ ನಡುವೂ ಹೋಗಲಿಕ್ಕೆ, ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ. ಬಟ್ ಏನಂತಂದರೆ ಅಟ್ಲೀಸ್ಟ್ ಒಂದು ಇಲ್ಲಿ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗೋದನ್ನು ಗಮನದಲ್ಲಿ ಇಟ್ಕೋಬೇಕು. ತೊಂದರೆ ಆಗಬಾರ್ದು ಅಂತೇಳಿ ಇಲಾಖೆ ಸೂಚನೆ ಕೊಟ್ಟೈತಿ.
ಅದೆಲ್ಲ ಖರೆ ರೀ ಸರ, ಬಟ್
ಹೋಗಿದ್ದಾರೆ.
ಹಾಂ ಹೌದು.
ನಿಮ್ಮ ಹೆಸರು?
ನನ್ನ ಹೆಸ್ರು ಅಶ್ವಿನಿ ಬಡಿಗೇರ್ ಅಂತ ರೀ.
ನೀವೇನಿದ್ರಿ ಮೇಡಮ್?
ನಾ ಗೆಸ್ಟ್ ಟೀಚರ್ ಅದೇನಿ ರೀ.
ಇತ್ತ ಶಾಲಾ ಮಕ್ಕಳು ಶಾಲೆ ಇದೆಯೋ ಇಲ್ಲವೋ ಎಂಬುದೇ ತಿಳಿಯದೆ ಪರದಾಡುವಂತಿದ್ದು. ಕೆಎಚ್ಕ್ಯೂ ಶಾಲೆಯಲ್ಲಿ ಒಟ್ಟು ಎರಡ್ನೂರ ನಲವತ್ತು ವಿದ್ಯಾರ್ಥಿಗಳಿದ್ದು, ಶಾಲೆಗೆ ಅಘೋಷಿತ ರಜೆಯಿಂದಾಗಿ ಮಕ್ಕಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮನಭಾರದ ಬ್ಯಾಗ್ ಹಿಡಿದು ಶಾಲೆಗೆ ಬಂದ ಮಕ್ಕಳು ಮತ್ತೆ ಮನೆ ಹಾದಿ ಹಿಡಿದರು. ಶಿಕ್ಷಣ ಇಲಾಖೆ ಕಡ್ಡಾಯವಾಗಿ ಎಲ್ಲಾ ಶಾಲಾ ಶಿಕ್ಷಕರು ಶಾಲೆಗೆ ಹಾಜರಾಗಬೇಕು ಎಂದು ಸೂಚನೆ ನೀಡಿದ್ದರೂ ಸಹಿತ ಶಾಲೆಗೆ ಶಿಕ್ಷಕರು ಚಕ್ಕರ್ ಹೊಡೆದಿದ್ದಾರೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಬೆಳಗಾವಿಯ ಡಿಸಿಪಿಐ ಮೋಹನ್ ಕುಮಾರ್ ಹಂಚಾಟೆ, ಬೆಂಗಳೂರಿಗೆ ಹೋಗಬೇಕಾದವರು ಬಿಇಒಗೆ ಮಾಹಿತಿ ನೀಡಿ ಹೊರಡಲು ಸೂಚನೆ ನೀಡಲಾಗಿತ್ತು ಎಂದು ಹೇಳಿದರು.
ಏನಾಗಿದೆ ಅಂದರೆ ಜಿ ಪಿ ಟಿ ಮತ್ತು ಪಿ ಎಸ್ ಟಿ ಟೀಚರ್ಸ್ ಅಂತ ಇದ್ದಾರೆ. ಅದರಲ್ಲಿ ಪಿ ಎಸ್ ಟಿ ಟೀಚರ್ಗಳು ಅವ್ರಿಗೆ ಸೀನಿಯಾರಿಟಿ ಸಲುವಾಗಿ ಈಗಾಗಲೇ ಅವರು ಮನವಿ ಕೊಟ್ಟಿದ್ದರು. ಅದನ್ನ ಅಲ್ಲಿ ನಾವು ಸರ್ಕಾರಕ್ಕೂ ಕಳಿಸಿದ್ವಿ. ಈ ಎಲ್ಲ ಟೀಚರ್ಗಳಿಗೆ ನಾವು ತಿಳಿಸಿದ್ವಿ, ನೀವು ಏನೇ ಹೋಗೋದಿದ್ರೂ you have to take permission from the department ಅಂತ ಹೇಳಿದ್ವಿ. ಮತ್ತು ಬಿ ಅವ್ರಿಗೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿವಿ. ಈಗಾಗಲೇ ಭಾಳ ಶಾಲೆಗಳಲ್ಲಿ ಶಿಕ್ಷಕರು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ನನಗೆ ಬರ್ತಾ ಇದೆ. ಅದಕ್ಕಾಗಲಿ ಆಯುಕ್ತರು ಒಂದು ನಮಗೆ ನಮೂನೆ ಕೊಟ್ಟರೆ, ಎಷ್ಟು ಟೀಚರ್ಸ್ ಈಗ ಸದ್ಯ ಶಿಕ್ಷಕರು ಹಾಜರಿದ್ದಾರೆ, ಯಾರು ಹೋಗಿದ್ದಾರೆ ಮತ್ತು ಯಾರು ರಜದ ಮೇಲೆ ಹೋಗಿದ್ದಾರೆ, ಉಳಿದ ವಿವರಗಳನ್ನೆಲ್ಲ ಕೊಡಂತ ನಮಗೆ ತಿಳಿಸಿದ್ದಾರೆ. ನಾವೀಗ ಅದನ್ನು ಮಾಹಿತಿ ಕಳಿಸಿದ್ವಿ ಬಿ ಅವ್ರ ಮೂಲಕ. ಕೆಲವು ಶಾಲೆಗಳಲ್ಲಿ ಶಿಕ್ಷಕರು ಒಟ್ಟ ಇಲ್ಲ ಅನ್ನುವಂಥದ್ದನ್ನು ನನಗೆ ಗಮನಕ್ಕೆ ಬರ್ತಾ ಇತ್ತು. ಈಗ ನಾನು ಬಿ ಅವರಿಗೆ ಮಾತಾಡಿದ್ದೀನಿ. ಈಗಾಗಲೇ ಈಗ ಸದ್ಯಕ್ಕೆ ನನ್ನ ಗಮನಕ್ಕೆ ಬಂದಂಥ ಶಾಲೆ ಇಪ್ಪತ್ತೊಂದು ನಂಬರ್ಗೆ ಈಗ ಒಬ್ಬರು ಟೀಚರ್ ಇದ್ದಾರೆ ಮತ್ತು ನಮ್ಮ ಇನ್ನೊಬ್ಬರು ಟೀಚರ್ ಹೋಗಿದ್ದಾರೆ. ಆಮೇಲೆ ಆ ಟೀಚರ್ಗಳು ಯಾರು ಹೋಗಬೇಕಾಗಿತ್ತು, ಅವರೆಲ್ಲರೂ ಇರಲೇಬೇಕು ಅಂತ ಸೂಚನೆ ಕೊಟ್ಟು, ಮತ್ತು ಯಾರಾದರೂ ಅವರು ತಾವು ಅಬ್ಸೆಂಟ್ ಉಳಿದು ಶಾಲೆಗೆ ಗೈರು ಉಳಿದಿದ್ರಪ್ಪ ಅಂದ್ರೆ ಅವ್ರ ಮೇಲೆ ನಿಯಮಾನುಸಾರ ನಾವು ಶಿಸ್ತಿನ ಕ್ರಮ ತಗೊಳ್ಳುವಂಥ ವ್ಯವಸ್ಥೆನೂ ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ಆ ವರದಿನೂ ನಾವು ತಗೊಳ್ತಾ ಇದ್ದೀವಿ. ವಿದೌಟ್ ಪರ್ಮಿಷನ್ ಯಾರಾದರೂ ಟೀಚರ್ ಆ ರೀತಿ ಗೈರು ಉಳಿದಿದ್ರಪ್ಪ ಅಂದ್ರೆ ಅವ್ರಿಗೆ ಒನ್ not six A ಕ್ರಮವನ್ನು ಮಾಡುವಂಥ ವ್ಯವಸ್ಥೆನೂ ನಾವು ಮಾಡ್ತೀವಿ.
ಈಗ ಅದ್ರ ಹಿಂದೆ ಒಂದು ಉರ್ದು ಸ್ಕೂಲ್ ಕೂಡ ಇದೆ ಸರ್. ಉರ್ದು ಸ್ಕೂಲ್ ಕೂಡ ಕಂಪ್ಲೀಟ್ಲಿ ಬಂದ್ ಮಾಡಿ ಕೇಳಿ ಅಂತ ಹೋಗಿ.
ಇಲ್ಲ, ಅದೇ ಹೇಳಿದ್ನಲ್ಲ, ಈಗ ಯಾವ ಶಿಕ್ಷಕರು ಬರಬೇಕಾಗಿತ್ತು ಅವರು ಬಂದೇ ಬರಬೇಕು. ಯಾರು ಬಂದಿಲ್ಲ ಅಂದ್ರೆ ಅಂಥ ಶಾಲೆಗಳನ್ನೇನೋ ಬಂದ್ ಮಾಡಿ ಅವ್ರು ಯಾರು ಬಂದಿಲ್ಲ ಅನ್ನೋದಾದ್ರೆ ಅಂಥ ಶಿಕ್ಷಕರ ವಿವರ ತೊಗೊಂಡು ನಾವು ಅವ್ರ ಮೇಲೆ ಶಿಸ್ತಿನ ಕ್ರಮ ಕೂಡಲೇ ಜರುಗಿಸ್ತೀವಿ. ಈಗಾಗಲೇ ಮಾಹಿತಿ ತೊಗೊಳ್ತಾ ಇದ್ವಿ.
ಶಾಲೆಗಳು ಹುಡುಗರಿಗೆ ಎಲ್ಲ ರಜೆ ಐತಿ, ಹುಡುಗರಿಗೆ ಇವತ್ತು ಬರಕ್ ಬೇಡ ಅಂತ.
ಹಾಂ, ಅದು ಅದೇ ಹೇಳಿದ್ನಲ್ಲ ರೀ, ಆ ಟೀಚರ್ಗಳ ಬಗ್ಗೆ ನಾವು ಕ್ರಮ ತೊಗೋತೀವಿ ಅಂದಲ್ಲ, ಅದು ಯಾವ ರೀತಿ ಏನು ಅಂತ ನಾನು ರಿಪೋರ್ಟ್ ತೊಗೋತೀನಿ. ಈಗ ಬಿ ಅವ್ರಿಗೆ ಮಾತಾಡೀನಿ, ಈಗಾಗಲೇ ನಮ್ಮ ಇ ಸಿ ಅವ್ರು ಹೋಗಿದ್ದಾರೆ. ಅವರೆಲ್ಲ ಕಡೆಯಿಂದನೂ ನಾವು ರಿಪೋರ್ಟ್ ತೊಗೊಂಡು ಕೂಡಲೇ ಅದ್ರ ಬಗ್ಗೆ ಯಾವ ಶಿಕ್ಷಕರು ಯಾರಾದರೂ ಶಾಲೆಗೆ ಬಂದಿದ್ರೆ ಆ ಶಾಲೆಗಳ ಮೇಲೆ ಕ್ರಮ ತೊಗೋತೀವಿ.
ಈವರೆಗೂ ಎಷ್ಟು ಶಿಕ್ಷಕರು, ಎಷ್ಟು ಶಾಲೆಗಳು ಈ ರೀತಿ ಹಿಂಗಾಗಿದೆ ಸರ್? ನಿಮ್ಮ ಗಮನಕ್ಕೆ ಬಂದಿದೆ ನಿಮ್ಮ ಮನೆಗೆ?
ನನಗೀಗ ಒಂದು ಬಂದೈತಿ, ಈಗ ಯಾವುದು ಇದು ಎರಡು ಸ್ಕೂಲ್ ಬಗ್ಗೆ ಬಂದಿತ್ತು.
ಎರಡು ಎರಡು ಸ್ಕೂಲ್ ಸರ್, ಒಂದು ಉರ್ದು ಸ್ಕೂಲು, ಒಂದು ಕನ್ನಡ ಸ್ಕೂಲ್.
ಈಗ ಬಗ್ಗೆ ನಾನು ನನ್ನ ಇ ಸಿ ಇವ್ರನ್ನ ಕಳ್ಸಿನಲ್ಲಿ, ಈಗ ಇ ಸಿ ಅವ್ರು ಹೋಗಿದ್ದಾರೆ, ಸಿ ಆರ್ ಪಿಗಳು ಹೋಗಿದ್ದಾರೆ. ಆ ಟೀಚರ್ಗಳು ಬರಬೇಕು, ಬರಲಿಲ್ಲ ಅಂದ್ರೆ ಅವ್ರ ಮೇಲೆ ನಾವು ಶಿಸ್ತಿನ ಕ್ರಮ ತೊಗೋತೀವಿ. ನಮ್ಮ ಮೆಸೇಜನ್ನು ಕೊಟ್ಟಿದ್ವಿ.
Okay sir, thanks.
Thank you.
ಈ ಕುರಿತು ನನಗೂ ದೂರುಗಳು ಬರುತ್ತಿದ್ದು, ಶಾಲೆಯಲ್ಲಿ ಕಡ್ಡಾಯವಾಗಿ ಇರಲೇಬೇಕು ಎಂದು ಈಗಾಗಲೇ ಶಿಕ್ಷಕರಿಗೆ ಸೂಚನೆ ನೀಡಲಾಗಿತ್ತು. ಶಾಲೆಗೆ ಗೈರಾದ ಶಿಕ್ಷಕರ ಬಗ್ಗೆ ವರದಿ ಪಡೆಯುತ್ತಿದ್ದೇವೆ. ಶಾಲೆಗೆ ಅನುಮತಿ ಪಡೆಯದ ಗೈರಾದ ಶಿಕ್ಷಕರ ವಿರುದ್ಧ ಒನ್ನೂರ ಆರು ಅಡಿಯಲ್ಲಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಮಾಹಿತಿ ನೀಡಿದರು. Vinod Kolkar, K N N Kannada, Belagavi.